ಹಾಯ್ ಗೆಳೆಯರೇ, welcome to Prakruthi academy. ಇಂದು 2014ರಲ್ಲಿ ನಡೆದಿರುವಂತಹ TETನಲ್ಲಿ ಪ್ರಮುಖವಾಗಿ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಪ್ರಮುಖವಾಗಿ ಈ ಪ್ರಶ್ನೆಗಳು ಯಾವ ಅಧ್ಯಾಯದಿಂದ ಬಂದಿದೆ, ಜೊತೆಗೆ ಎಷ್ಟನೇ ತರಗತಿಯಿಂದ ಬಂದಿದೆ, ಜೊತೆಗೆ ಒಂದು ಪ್ರಶ್ನೆಯ ಸಂಪೂರ್ಣವಾದಂಥ ವಿಶ್ಲೇಷಣೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇ ಪ್ರಶ್ನೆ, ಭೂಮಿಯ ಕೇಂದ್ರ ವಲಯವನ್ನು ನಿಫೆ ಎಂದು ಕರೆಯಲು ಪ್ರಮುಖವಾದಂಥ ಕಾರಣ. ಆಪ್ಷನ್ಸ್ ಎ ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರುವುದು, ಆಪ್ಷನ್ಸ್ ಬಿ ನಿಕ್ಕಲ್ ಮತ್ತು ತಾಮ್ರದ ವಸ್ತುಗಳು ಕೂಡಿರುವುದು, ಆಪ್ಷನ್ ಸಿ ನಿಕ್ಕಲ್ ಮತ್ತು ಅಲ್ಯೂಮಿನಿಯಂ ವಸ್ತುಗಳು ಕೂಡಿರುವುದು, ಆಪ್ಷನ್ ಡಿ ನಿಕ್ಕಲ್ ಮತ್ತು ಮೆಗ್ನೀಷಿಯಂ ವಸ್ತುಗಳು ಕೂಡಿರುವುದು. ಇದಕ್ಕೆ ರೈಟ್ ಆನ್ಸರ್ ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರುವುದು. ಆನ್ಸರ್ ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರುವುದು. ಇದು 8ನೇ ತರಗತಿ ಭಾಗ 1ರಿಂದ ಬಂದಿರುವಂತಹ ಒಂದು ಪ್ರಮುಖ ಪ್ರಶ್ನೆಯಾಗಿದೆ. ಯಾವ ಅಧ್ಯಾಯ ಅಂತಿದ್ದಂಗೆ ಶಿಲಾಗೋಳ ಎಂಬ ಅಧ್ಯಾಯದಿಂದ ಬಂದಿದೆ. ಕೇಂದ್ರಗೋಳ ಇದು ಭೂಮಿಯ ಅತ್ಯಂತ ಒಳಭಾಗ. ಇದು ಭೂಮಿಯ ಮೇಲ್ಮೈಯಿಂದ 6371 ಕಿಲೋಮೀಟರ್ ಆಳದವರೆಗೆ ಇರುವುದು. ಕೇಂದ್ರಗೋಳವನ್ನು ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳಿಂದ ಕೂಡಿರುವುದರಿಂದ ಇದನ್ನು ಕೇಂದ್ರ ವಲಯವನ್ನು ನಿಫೆ ಎಂದು ಸಹ ಕರೆಯುವರು. ಎರಡನೇ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಕೆಳಪದರ ಇದಾಗಿದೆ. ಆಪ್ಷನ್ಸ್ ಎ ಮಧ್ಯಂತರ ಮಂಡಲ, ಆಪ್ಷನ್ಸ್ ಬಿ ಸಮೋಷ್ಣ ಮಂಡಲ, ಆಪ್ಷನ್ ಸಿ ಪರಿವರ್ತನಾ ಮಂಡಲ, ಆಪ್ಷನ್ ಡಿ ಆಯನು ಮಂಡಲ. ವಾಯುಮಂಡಲದ ಅತ್ಯಂತ ಕೆಳಪದರ, ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪರಿವರ್ತನಾ ಮಂಡಲ. ಇದು ಕೂಡ 8ನೇ ತರಗತಿ ಭಾಗ 1ರಿಂದ ಬಂದಿರುವಂತಹ ಒಂದು ಪ್ರಶ್ನೆ ಆಗಿದೆ, ವಾಯುಗೋಳ ಎಂಬ ಅಧ್ಯಾಯದಿಂದ. ಪರಿವರ್ತನಾ ಮಂಡಲ ಇದು ವಾಯುಮಂಡಲದ ಅತ್ಯಂತ ಒಂದು ಕೆಳಪದರವಾಗಿದೆ. ಇನ್ನು ಸಮೋಷ್ಣ ಮಂಡಲ ಅಂತ ಇದೆ, ಇದು ವಾಯುಮಂಡಲದ ಎರಡನೇ ಪದರ. ಜೊತೆಗೆ ಈ ಪದರದಲ್ಲಿ ಓಝೋನ್ ಅನಿಲವು ಅತ್ಯಂತ ಮುಖ್ಯವಾದದ್ದು. ಜೊತೆಗೆ ಈ ಪದರದಲ್ಲಿ ಜೆಟ್ ವಿಮಾನಗಳು ಹಾರಾಡಲು ಕೂಡ ಸೂಕ್ತವಾಗಿದೆ. ಮೂರನೇದು ಮಧ್ಯಂತರ ಮಂಡಲ. ಈ ವಲಯದಲ್ಲಿ ಎತ್ತರಕ್ಕೆ ಹೋದಂತೆ ಉಷ್ಣಾಂಶವು ಕಡಿಮೆಯಾಗುವುದು. ಜೊತೆಗೆ ಈ ಪದರವು ವಾಯುಮಂಡಲದ ಅತಿ ಶೀತ ಉಷ್ಣಾಂಶವನ್ನು ಕೂಡ ಒಳಗೊಂಡಿದೆ. ನಾಲ್ಕನೇದು ಉಷ್ಣತಾ ಮಂಡಲ. ಇದನ್ನು ಆಯನು ಮಂಡಲ ಎಂದು ಕರೆಯುವರು. ಭೂಮಿಯಿಂದ ಪ್ರಸಾರಗೊಂಡಂತಹ ರೇಡಿಯೋ ತರಂಗಗಳನ್ನು ಪುನಃ ಭೂಮಿಯ ಕಡೆಗೆ ಪ್ರತಿಫಲಿಸುತ್ತದೆ. ಐದನೇದು ಬಾಹ್ಯ ಮಂಡಲ, ವಾಯುಮಂಡಲದ ಅತ್ಯಂತ ಮೇಲಿನ ಪದರವಾಗಿದೆ. ಈ ವಾಯುಗೋಳದಲ್ಲಿ 8ನೇ ತರಗತಿ ಭಾಗ 1 ಈ ವಾಯುಗೋಳ ಅನ್ನೋ ಚಾಪ್ಟರ್ ತುಂಬ ಇಂಪಾರ್ಟೆಂಟ್. ಏಕೆಂದರೆ GPSTR ಆಗಿರ್ಬೋದು, HSTR, TETನಲ್ಲಿ ಬಹಳಷ್ಟು ಬಾರಿ ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಬಂದಿದೆ.
ಮೂರನೇದು, ಹಿಂದೂ ಮಹಾಸಾಗರ ಹೊಂದಿರುವ ಖಂಡಗಳ ಮೇರೆಗಳು. ಆಪ್ಷನ್ಸ್ ಎ ಆಸ್ಟ್ರೇಲಿಯಾ, ಏಷ್ಯಾ ಮತ್ತೊಂದು ದಕ್ಷಿಣ ಆಫ್ರಿಕಾ. ಆಪ್ಷನ್ಸ್ ಬಿ ಆಫ್ರಿಕಾ, ದಕ್ಷಿಣ Africa, Australia. Option C Africa, Asia, Australia. Option D Australia, Asia, ಉತ್ತರ ಅಮೆರಿಕ. ರೈಟ್ ಆನ್ಸರ್ ಬಂದ್ಬಿಟ್ಟು ಆಫ್ರಿಕಾ, ಏಷ್ಯಾ, ಆಸ್ಟ್ರೇಲಿಯಾ. ಇದು ಕೂಡ ಏಷ್ಯಾ ಖಂಡದಿಂದ ಬಂದಿರುವಂಥ ಒಂದು ಪ್ರಮುಖವಾದಂಥ ಪ್ರಶ್ನೆಯಾಗಿದೆ. ನಾಲ್ಕನೇ ಪ್ರಶ್ನೆ, ಭಾರತದಂಥ ರಾಷ್ಟ್ರಕ್ಕೆ ಗಡಿರೇಖೆಯ ಅವಶ್ಯಕವಾಗಿದೆ ಕಾರಣ. ಆಪ್ಷನ್ಸ್ ಎ ಕೈಗಾರಿಕೆಗಳಿಗೆ ಬೇಕಾಗುವ ಕಚ್ಚಾ ಪದಾರ್ಥಗಳನ್ನು ಸರಬರಾಜು ಮಾಡಲು. ಆಪ್ಷನ್ಸ್ ಬಿ ರೈಲು ಮಾರ್ಗಗಳಿಗೆ ಪೂರಕವಾಗಲು. ಆಪ್ಷನ್ ಸಿ ಕೈಗಾರಿಕೆಗಳ ಸಿದ್ಧ ವಸ್ತುಗಳನ್ನು ವಿತರಿಸಲು. ಆಪ್ಷನ್ಸ್ ಡಿ ದೀರ್ಘವಾದ ಭೂಗಡಿಯನ್ನು ರಕ್ಷಿಸಲು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ದೀರ್ಘವಾದಂತಹ ಭೂಗಡಿಯನ್ನು ರಕ್ಷಿಸಲು. ಇದು ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದಿಂದ ಬಂದಿರುವಂತಹ ಒಂದು ಪ್ರಮುಖವಾದಂತಹ ಪ್ರಶ್ನೆಯಾಗಿದೆ. ಪ್ರಶ್ನೆ 5, ಕೋಲ್ಕತ್ತಾವನ್ನು ಚಹಾದ ಬಂದರು ಎಂದು ಏಕೆ ಕರೆಯುತ್ತಾರೆ? ಇದಕ್ಕೆ ಪ್ರಮುಖವಾದಂಥ ಕಾರಣಗಳು ಏನೇನು ಅಂತಂದರೆ, ಆಪ್ಷನ್ಸ್ ಎ ಡಾರ್ಜಿಲಿಂಗ್ನಲ್ಲಿ ಬೆಳೆಯುವ ಚಹಾವನ್ನು ಕೋಲ್ಕತ್ತಾದ ಮೂಲಕ ರಫ್ತನ್ನು ಮಾಡುತ್ತಾರೆ. ಆಪ್ಷನ್ಸ್ ಬಿ ಪಶ್ಚಿಮ ಬಂಗಾಳದ ಜನರು ಚಹಾವನ್ನು ಹೆಚ್ಚಾಗಿ ಬಳಸುತ್ತಾರೆ. ಆಪ್ಷನ್ ಸಿ ಕೋಲ್ಕತ್ತಾದಲ್ಲಿ ತಯಾರಿಸಿದ ಚಹಾ ಅತಿ ಉತ್ಕೃಷ್ಟವಾಗಿರುತ್ತದೆ. ಆಪ್ಷನ್ ಡಿ ಕೋಲ್ಕತ್ತಾದಲ್ಲಿ ಬಂದಿಳಿದಿದ್ದಂತಹ ಚಹಾವನ್ನು ಸಮುದ್ರಕ್ಕೆ ಎಸೆಯುತ್ತಾರೆ. ಇದಕ್ಕೆ right answer options A right ಆಗುತ್ತೆ. ನೋಡಿ, ಡಾರ್ಜಿಲಿಂಗ್ನಲ್ಲಿ ಬೆಳೆಯುವ ಚಹಾವನ್ನು ಕೋಲ್ಕತ್ತಾದ ಮೂಲಕ ರಫ್ತು ಮಾಡುತ್ತಾರೆ. ಇದು ಕೂಡ 10ನೇ ತರಗತಿಯಿಂದ ಬಂದಿರುವಂತಹ ಒಂದು ಪ್ರಮುಖವಾದಂತಹ ಪ್ರಶ್ನೆಯಾಗಿದೆ. ಜೊತೆಗೆ ಭಾರತದ ಸಾರಿಗೆ ಮತ್ತು ಸಂಪರ್ಕ ಎಂಬ ಅಧ್ಯಾಯ. ಪ್ರಮುಖ ಬಂದರುಗಳು ಯಾವ್ಯಾವು ಅಂತಿದ್ದಂಗೆ ಕಾಂಡ್ಲಾ ಬಂದರು ಗುಜರಾತ್ನಲ್ಲಿ ಕರೀತಾರೆ. ಇದನ್ನು ಭಾರತದ ಶಿರೋಭಾಗ ಎಂದು ಕೂಡ ಕರೆಯುವರು. ಕಾಂಡ್ಲಾ ಬಂದರನ್ನು ಕಚ್ನ ಶಿರೋಭಾಗ ಅಂತ ಕರೀತಾ ಹೋಗ್ತಾರೆ ಕಾಂಡ್ಲಾ ಬಂದರನ್ನು. ಜೊತೆಗೆ ಎರಡನೇದು ಮುಂಬೈ. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಮುಂಬೈಯನ್ನು ಭಾರತದ ಹೆಬ್ಬಾಗಿಲು ಎಂದು ಕೂಡ ಕರೆಯುವರು. ಭಾರತದ ಹೆಬ್ಬಾಗಿಲು ಎಂದು ಯಾವುದನ್ನು ಕರೆಯುತ್ತಾರೆ ಅಂದರೆ ಮುಂಬೈ ಬಂದರನ್ನು ಭಾರತದ ಹೆಬ್ಬಾಗಿಲು ಎಂದು ಕರೆಯುವರು. ಮೂರನೇದು ಮರ್ಮಗೋವಾ ಬಂದರು. ಇದು ಗೋವಾ ರಾಜ್ಯದ ಜವಾರಿ ಕೊಲ್ಲಿಯ ಪ್ರದೇಶದಲ್ಲಿದೆ. ನಾಲ್ಕನೇದು ನವಮಂಗಳೂರು ಬಂದರು. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಕರ್ನಾಟಕ ರಾಜ್ಯದ ಹೆಬ್ಬಾಗಿಲು ಎಂದು ಯಾವುದನ್ನು ಕರೆಯುತ್ತಾರೆ ಅಂದರೆ ನವಮಂಗಳೂರು ಬಂದರನ್ನು ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯುವರು. ಐದನೇದು ಕೊಚ್ಚಿ. ಇದು ಕೇರಳ ರಾಜ್ಯದಲ್ಲಿದೆ. ಇನ್ನು ಆರನೇದು ತುತುಕುಡಿ ಮತ್ತು ಚೆನ್ನೈ, ಇವೆರಡೂ ಕೂಡ ತಮಿಳುನಾಡು ರಾಜ್ಯದಲ್ಲಿದೆ. ಇನ್ನು ಏಳನೇದು ವಿಶಾಖಪಟ್ಟಣ. ಇದು ನೈಸರ್ಗಿಕ ಬಂದರಾಗಿದ್ದು ಆಂಧ್ರ ಪ್ರದೇಶ ರಾಜ್ಯದಲ್ಲಿದೆ. ಇನ್ನು ಎಂಟನೇದು ಪಾರಾದೀಪ. ಇದು ಒಡಿಸ್ಸಾ ರಾಜ್ಯದಲ್ಲಿದೆ.
ಒಂಬತ್ತನೇದು ಕೋಲ್ಕತ್ತಾ, ಪಶ್ಚಿಮ ಬಂಗಾಳ ರಾಜ್ಯದಲ್ಲಿದೆ. ಇದನ್ನು ಭಾರತದ ಚಹಾದ ಬಂದರು ಎಂದು ಕರೆಯುತ್ತಾರೆ. ಭಾರತದ ಚಹಾದ ಬಂದರು ಎಂದು ಯಾವ ಬಂದರನ್ನು ಕರೆಯುತ್ತಾರೆ ಅಂತ ಅಂದರೆ ಕೋಲ್ಕತ್ತಾ ಬಂದರನ್ನು ಭಾರತದ ಚಹಾದ ಬಂದರು ಎಂದು ಕರೆಯುವರು. 10ನೇದು ಹಾಲ್ಡಿಯಾ, ಇದು ಕೂಡ ಪಶ್ಚಿಮ ಬಂಗಾಳದಲ್ಲಿದೆ. ಇದನ್ನು ಕೃತಕ ಬಂದರು ಎಂದು ಕರೆಯುವರು. ಕೇಳುವುದು, ಭಾರತದ ಕೃತಕ ಬಂದರು ಎಂದು ಯಾವುದನ್ನು ಕರೆಯುತ್ತಾರೆ ಅಂತಂದ್ರೆ ಹಾಲ್ಡಿಯಾ ಬಂದರನ್ನು ಕೃತಕ ಬಂದರು. ಇದು ವೆಸ್ಟ್ ಬೆಂಗಾಳಲ್ಲಿದೆ. ಆರನೇ ಪ್ರಶ್ನೆ, ಭಾರತದಲ್ಲಿ ಪ್ರಾರಂಭಿಸಲ್ಪಟ್ಟ ಮೊದಲ ರೈಲು ಮಾರ್ಗ. ಆಪ್ಷನ್ಸ್ ಎ ಕೋಲ್ಕತ್ತಾದಿಂದ ರಾಣಿಗಂಜ್ವರೆಗೆ, ಆಪ್ಷನ್ಸ್ ಬಿ ಚೆನ್ನೈಯಿಂದ ಬೆಂಗಳೂರುವರೆಗೆ, ಆಪ್ಷನ್ ಸಿ ಬೆಂಗಳೂರಿನಿಂದ ಮುಂಬೈವರೆಗೆ, ಆಪ್ಷನ್ ಡಿ ಮುಂಬೈನಿಂದ ತಾಣಾದವರೆಗೆ. ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಮುಂಬೈನಿಂದ ತಾಣಾದವರೆಗೆ. ಭಾರತದ ಮೊದಲು ರೈಲು ಮಾರ್ಗವೆಂದರೆ ಮುಂಬೈನ ಬೋರಿಬಂದರ್ನಿಂದ ತಾಣಾದವರೆಗೆ 34 ಕಿಲೋಮೀಟರ್ ದೂರದ ಮಾರ್ಗವಾಗಿದೆ. ಈ ರೈಲು 1853ರ ಏಪ್ರಿಲ್ 16ರಂದು ಸಂಚರಿಸಿತು. ಇದು ಭಾರತೀಯ ರೈಲ್ವೆ ಇತಿಹಾಸದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲು. ಈ ಮಾರ್ಗವು ಪ್ರಯಾಣಿಕರ ಸಂಚಾರಕ್ಕೆ ತೆರೆಯಲ್ಪಟ್ಟ ಮೊದಲ ರೈಲು ಮಾರ್ಗವಾಗಿತ್ತು. ಜೊತೆಗೆ ಏಳನೇ ಪ್ರಶ್ನೆ, ನವಶೇವ ಬಂದರಿನ ನಿರ್ಮಾಣದಿಂದ ಆಗುವಂಥ ಮುಖ್ಯ ಪರಿಣಾಮ ಏನಂತಂದರೆ ಆಪ್ಷನ್ಸ್ ಎ ಮುಂಬೈ ಬಂದರಿನ ಸಾರಿಗೆ ಒತ್ತಡ ಕಡಿಮೆ ಮಾಡಲು, ಆಪ್ಷನ್ಸ್ ಬಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ರೋತ್ಸಾಹಿಸಿದಂತಾಗುತ್ತದೆ, ಆಪ್ಷನ್ ಸಿ ಮುಂಬೈ ಬಂದರಿನ ಈನಾಡು ಕಡಿಮೆಯಾಗಿದೆ, ಆಪ್ಷನ್ಸ್ ಡಿ ವಿದೇಶಿ ನುಸುಳಲು ಸಹಕಾರಿಯಾಗಿದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಎ ಮುಂಬೈ ಬಂದರಿನ ಸಾರಿಗೆ ಒತ್ತಡವನ್ನು ಕಡಿಮೆ ಮಾಡಲು ನವಶೇವ ಎಂಬ ಬಂದರನ್ನು ಸ್ಥಾಪನೆ ಮಾಡಲಾಗಿದೆ. ಇದು ಕೂಡ ಮಹಾರಾಷ್ಟ್ರದಲ್ಲಿದೆ. ನೋಡಿ, ಇದು ಕೂಡ 10ನೇ ತರಗತಿ ಭಾಗ 2 ಭಾರತದ ಸಾರಿಗೆ ಮತ್ತು ಸಂಪರ್ಕ ಎಂಬ ಅಧ್ಯಾಯದಿಂದ ಬಂದಿರುವಂಥ ಒಂದು ಪ್ರಮುಖವಾದಂಥ ಪ್ರಶ್ನೆಯಾಗಿದೆ. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿದೆ. ಮುಂಬೈ ಬಂದರಿನ ಒತ್ತಡ ಕಡಿಮೆ ಮಾಡಲು ನವಶೇವ ಎಂಬ ಬಂದರನ್ನು ನಿರ್ಮಿಸಲಾಗಿದೆ. ಎಂಟನೇ ಪ್ರಶ್ನೆ, ಬೇರೆ ದೇಶಗಳಿಗೆ ರಫ್ತಾಗಿ ನಮ್ಮ ದೇಶದ ವಿದೇಶಿ ವಿನಿಮಯಕ್ಕೆ ಹೆಚ್ಚು ಗಳಿಕೆ ಸಿಗುತ್ತಿರುವ ಕೃಷಿ ಉತ್ಪನ್ನಗಳು ಅಂತಿದ್ದಂಗೆ ಆಪ್ಷನ್ಸ್ ಎ ಸೆಣಬು, ಚಹಾ, ರೇಷ್ಮೆ, ಗೋಧಿ. ಆಪ್ಷನ್ಸ್ ಬಿ ಸೆಣಬು, ತರಕಾರಿ, ಜೋಳ, ಭತ್ತ. ಆಪ್ಷನ್ ಸಿ ಸೆಣಬು, ಹತ್ತಿ, ಕಬ್ಬು, ಗೋಧಿ. ಆಪ್ಷನ್ ಡಿ ಸೆಣಬು, ಹತ್ತಿ, ಕಾಫಿ ಮತ್ತು ಸಾಂಬಾರ್ ಪದಾರ್ಥಗಳು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ಸ್ ಡಿ ಸೆಣಬು, ಹತ್ತಿ, ಕಾಫಿ ಮತ್ತು ಸಾಂಬಾರ್ ಪದಾರ್ಥಗಳು.